ಸಾಹಸಸಿಂಹ vishnuvardhan smaraka ನೆಲಸಮ ಆಗಿದೆ. ಸಾಹಸಸಿಂಹ ಸ್ಮಾರಕ ನೆಲಸಮ ಅಭಿಮಾನಿಗಳು ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಹೌದು, vishnuvardhan ಅಭಿಮಾನಿಗಳಿಗೆ ಬಿಗ್ ಶಾಕ್. ಕೆಂಗೇರಿ ಅಭಿಮಾನ್ ಸ್ಟುಡಿಯೋದಲ್ಲಿದ್ದಂಥ vishnuvardhan ಅವರ ಸಮಾಧಿಯನ್ನ ನೆಲಸಮ ಮಾಡಲಾಗಿದೆ. ಕೋರ್ಟ್ ಆದೇಶವನ್ನು ತಂದು ರಾತ್ರೋರಾತ್ರಿ ವಿಷ್ಣು ಸ್ಮಾರಕವನ್ನು ತೆರವುಗೊಳಿಸಲಾಗಿದೆ. ಅಭಿಮಾನ್ ಸ್ಟುಡಿಯೋ ಎದುರು ಅಭಿಮಾನಿಗಳ ಆಕ್ರೋಶ ಕಟ್ಟೆ ಹೊಡೆದಿತ್ತು. ಅಭಿಮಾನ್ ಸ್ಟುಡಿಯೋ ಬಳಿ ಒಳನುಗ್ಗಲು ದಾದಾ ಅಭಿಮಾನಿಗಳು ಯತ್ನ ಮಾಡಿದ್ರು. ಎರಡ್ ಸಾವಿರದ ಒಂಬತ್ತು ಡಿಸೆಂಬರ್ ಮೂವತ್ತರಂದು vishnuvardhan ನಿಧನರಾದರು. ಅಭಿಮಾನ್ ಸ್ಟುಡಿಯೋದಲ್ಲಿ ಅಂತ್ಯಕ್ರಿಯೆಯನ್ನು ನೆರವೇರಿಸಲಾಗಿತ್ತು. ಹಿರಿಯ ನಟ ಬಾಲಣ್ಣಗೆ ಸೇರಿದ ಜಾಗದಲ್ಲಿ ಅಂತ್ಯಕ್ರಿಯೆ ಆಗಿತ್ತು. ಜಾಗದ ವಿಚಾರಕ್ಕೆ ಬಾಲಣ್ಣ ಕುಟುಂಬ ಫ್ಯಾನ್ಸ್ ನಡುವೆ ವಾರ ಆಗಿತ್ತು. ಫ್ಯಾನ್ಸ್ ಕೋರ್ಟ್ ಮೊರೆ ಹೋಗಿದ್ರು, ಆದರೆ ಫಲ ಸಿಗಲೇ ಇಲ್ಲ. ಕೆಲ ವರ್ಷಗಳಿಂದ ಪುಣ್ಯಸ್ಮರಣೆಗೂ ಅವಕಾಶ ಕೊಟ್ಟಿರಲಿಲ್ಲ. ವಿವಾದಿತ ಜಾಗದಲ್ಲಿ ಎಂಟು ಅಡಿ ಎತ್ತರದ ವಿಷ್ಣು ಪ್ರತಿಮೆ ಇತ್ತು. ಆರು ಆರು ಆರುನೂರು ಫೋಟೋಗಳ ಗ್ಯಾಲರಿಯು ಕೂಡ ಅಭಿಮಾನ್ ಸ್ಟುಡಿಯೋದಲ್ಲಿತ್ತು. ಈಗಾಗಲೇ ಮೈಸೂರಿನಲ್ಲಿ ಎರಡು ಎರಡು ಎಕರೆಗೂ ಅಧಿಕ ಜಾಗವನ್ನು ವಿಷ್ಣು ಸ್ಮಾರಕಕ್ಕೆ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗಿದ್ದಾಗ ಟ್ವೆಂಟಿ ಟ್ವೆಂಟಿ ಸೆಪ್ಟೆಂಬರ್ ಹದಿನೈದನೇ ತಾರೀಕು ಶಂಕುಸ್ಥಾಪನೆಯನ್ನು ನೆರವೇರಿಸಿದರು. ಆದರೆ ಯಾರ್ಯಾರು ಉದಾಸೀನತೆಯ vishnuvardhan ಅವ್ರ ವಿಚಾರದಲ್ಲಿ ರಾಜ್ಕುಮಾರ್ ಅವರು, ಅಂಬರೀಷ್ ಅವರು, vishnuvardhan ಅವರು ಇವರೆಲ್ಲರೂ ಕೂಡ ಒಂದು ಅಸೆಟ್ಟು ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ. ಆದರೆ ರಾಜ್ಕುಮಾರ್ ಅವ್ರಿಗೆ, vishnuvardhan, ಅಂಬರೀಷ್ ಅವ್ರಿಗೆ ಒಂದು ಜಾಗ ಆಯ್ತು ಅಲ್ಲಿ ಕಂಠೀರವ ಸ್ಟುಡಿಯೋ ಬಳಿ. ಆದರೆ vishnuvardhan ಅವ್ರಿಗೆ ಅದರ ಅವಕಾಶ ಆಗಲಿಲ್ಲ ಅಲ್ಲಿ. ಸೊ ಒಂದು ರೀತಿ ಅವ್ರನ್ನ ಸತ್ತ ಮೇಲೂ ಅನಾಥ ಸನ್ನಿವೇಶದಲ್ಲಿ ತಂದು ನಿಲ್ಲಿಸ್ಬಿಟ್ರು. ಗೊತ್ತಿಲ್ಲ ದುರಂತ ಇವೆಲ್ಲ ಏನು ಕತೆ ಅಂತ. ತಾವೇನು ಹೇಳ್ತೀರಿ? vishnuvardhan ಅವ್ರ ಸ್ಮಾರಕ ಒಡೆದಾಕಿರೋದು, ನಂತರ ಸ್ಥಳಾಂತರ ಆಗದೆ, ಅಲ್ಲೂ ಕೂಡ ಕಂಪ್ಲೀಟ್ ಆಗದೆ ಈ ತಡ ಆಗ್ತಿರೋದಕ್ಕೆ ಬೇಸರ, ಯಾರ ಕಾರಣ ಏನು ಅಂದಾಗ ಅದಕ್ಕೆ ಕಾರಣ ಭಾಳ ಜನ ಇದ್ದಾರೆ. ತಮ್ಮ ಅಭಿಪ್ರಾಯ ಏನು ಈ ಬಗ್ಗೆ ಕಾಮೆಂಟ್ ಮಾಡಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.